Karnataka medianews, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ಡಿ ಸುಧಾಕರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹಿರಿಯೂರು ತಾಲೂಕಿನಲ್ಲಿ ಉಡುವಳ್ಳಿ ಗ್ರಾಮದ ಪಂಚಾಯಿತಿಯಿಂದ ಮುಂದೆ ಭುಗಿಲೆದ್ದು ಬಂದ ಜನರ ಆಕ್ರೋಶ ಮುಗಿಲು ಮುಟ್ಟಿದೆ. ಕುಡಿಯುವ ನೀರಿಗಾಗಿ ಹಾಹಾಕಾರ. ಸುಮಾರು ವರ್ಷಗಳಾದರೂ ಇಲ್ಲಿನ ನೀರಿನ ಸಮಸ್ಯೆ ಬಗೆಹರಿಸಲು ಆಗುತ್ತಿಲ್ಲ. ಯಾವ ಕೆಡಿಪಿ ಮೀಟಿಂಗ್ ಅಲ್ಲೂ ಎಷ್ಟು ಅಧಿಕಾರಿಗಳಿಗೆ ಎಚ್ಚರಿಸಿದರೂ ಸಚಿವರು ಕಿವಿಗೊಡದ ಅಧಿಕಾರಿಗಳು ಜನರ ಆಕ್ರೋಶಕ್ಕೆ ಒಳಗಾಗುತ್ತಿದ್ದಾರೆ. ಸುಮಾರು ಬಾರಿ ಉಡುವಳ್ಳಿ ಪಂಚಾಯಿತಿ ಜನರು ಹೋರಾಟ ಮಾಡಿದರೂ ಅಧಿಕಾರಿಗಳು ಗಮನ ಹರಿಸದೆ ಜನರನ್ನು ನಿರ್ಲಕ್ಷ್ಯ ವಹಿಸುತ್ತಿರುವ ತಾಲೂಕು ಆಡಳಿತ, ಪಿಡಿಒ ಕೂಡ ಸರಿಯಾದ ರೀತಿಯಲ್ಲಿ ಜನರ ಸ್ಪಂದನೆ ಇಲ್ಲ ಎಂದು ಜನರು ಪಿಡಿಒ ಶ್ರೀನಿವಾಸ್ ರವರನ್ನು ನೇರವಾಗಿ ಪಂಚಾಯಿತಿ ಬೀಗ ಹಾಕಿ ಕೆಲಸ ಮಾಡಬೇಡಿ ಎಂದು ತರಾಟೆಗೆ ತೆಗೆದುಕೊಂಡಿದ್ದು ಕಂಡು ಬಂದಿದೆ. ಈ ದೃಶ್ಯ ನೋಡಿದರೆ ಯಾವ ನಿಟ್ಟಿನಲ್ಲಿ ನೀರಿಗಾಗಿ ಹಾಹಾಕಾರ ಇದೆ ಎಂದು ನೀವೇ ಊಹಿಸಿಕೊಳ್ಳಿ. ಏನಿಲ್ಲದಿದ್ದರೂ ತಡೆದುಕೊಳ್ಳಬಹುದು, ಆದರೆ ನೀರಿಲ್ಲದಿದ್ದರೆ ಬದುಕುವುದು ಹೇಗೆ, ಜನಸಾಮಾನ್ಯರ ಬದುಕು ಹೇಗಿರುತ್ತದೆ ಎಂದು ಊಹಿಸಿಕೊಳ್ಳಲು ಕೂಡ ಆಗುವುದಿಲ್ಲ. ಆದರೆ ಅಧಿಕಾರಿಗಳು ಇಡೀ ವರ್ಷವಾದರೂ ಕೂಡ ಇದಕ್ಕೆ ಸ್ಪಂದಿಸದೇ ಇರುವುದು ತುಂಬಾ ನಿರ್ಲಕ್ಷ್ಯವಾದ ಸಂಗತಿ ಹಿರಿಯೂರು ತಾಲೂಕು ಉಡುವಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಬೈಕ ತಗಂಗಿಲ್ಲ. ಬೀಗ ಬೀಗ ಆಗ್ರಿ, ಏ ಆಗ್ರ ಬೀಗ.
ಗುಟುಕು ನೀರು ಕೊಟ್ಟಂಗೆ ಟ್ಯಾಂಕಿನಲ್ಲಿ ಒಂದು ಎರಡು ಟ್ಯಾಂಕನ್ನು ನೀರಿನ ಸಹಕಾರ ನೀಡಿ ಯಾವ ಜನರಿಗೆ ಸಮಾಧಾನವಾಗುತ್ತದೆ ಎಂದು ತಿಳಿದುಕೊಂಡಿದ್ದಾರೆ ಅಧಿಕಾರಿಗಳು, ಗೊತ್ತಿಲ್ಲ. ಸುಮಾರು ಸಾವಿರಾರು ಜನಸಂಖ್ಯೆ ಇರುವ ಈ ಗ್ರಾಮಕ್ಕೆ, ಇನ್ನೂ ಹಲವಾರು ಗ್ರಾಮಗಳಿಗೆ ನೀರಿಲ್ಲದೆ ಪರದಾಡುವಂತ ಪರಿಸ್ಥಿತಿ ಎದುರಾಗಿದ್ದು, ಟ್ಯಾಂಕಿನಲ್ಲಿ ನೀರು ಹೊಡೆದರೆ ಯಾವ ಮಟ್ಟಿಗೆ ಅವರಿಗೆ ಸಹಕಾರವಾಗುತ್ತದೆ ಎಂದು ತಿಳಿದುಕೊಳ್ಳಬೇಕಾಗಿದೆ ಅಧಿಕಾರಿಗಳು. ಇನ್ನಾದರೂ ದೊಡ್ಡ ಮಟ್ಟದಲ್ಲಿ ಸಹಕಾರವಾಗುತ್ತದೆ ಎಂದು ನೋಡೋಣ.